ಸರ್ಕಾರಕ್ಕೆ ಮತ್ತೊಂದು ಮನವಿಯನ್ನು ಕೆಲಸ ಕೊಡಲಿಕ್ಕೆ ಅವರಿಗೆ ವಿನಂತಿ ಮಾಡಿ ಅದನ್ನು ಸರ್ಕಾರ ದಯವಾಡಿ ಅದನ್ನು ಪರಸ್ಕರಿಸಬೇಕು ಅಂತ ವಿಶೇಷ ಪ್ರಕರಣವನ್ನು ಪರಿಗಣಿಸಿ ಅದನ್ನು ಒಂದು ನೌಕರಿ ಕೊಡಬೇಕಂತ ನಾವು ಕೇಳ್ಕೊಂಡಿದ್ದೀನಿ ಈ ಮೂಲಕ ಮಾಧ್ಯಮ ಮುಖಾಂತರ ಅದರಂದು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡಿ ಮಾಧ್ಯಮಗಳು ಕೂಡ ಅದನ್ನು ಮಾಡಿಸಿಕೊಡ್ತೀನಿ ಶಶಿಧರ್ ಸ್ವಾಮಿ ಅಂತ ಶಶಿಧರ್ ಸ್ವಾಮಿ ಶಶಿಧರ್ ಶಶಿಧರ ಅಂತ ಇಟ್ಕೊಂಡಿದ್ದು ನಾವು ಸದ್ಯದಲ್ಲಿ ಶಬ್ದದಿಂದ ಬಂದಿದೆ ಅದಕ್ಕೆ ಶಶಿಧರ ಅಂತ ನಾವು ನಾಮಕರಣ ಮಾಡಿದ್ವಿ ಮಗು ನೋಡಿದಾಗ ಏನನ್ಸುತ್ತ ಖುಷಿಯಾಗಿದೆ ಅದು ಸತ್ತ ಮಗನೇ ಮಗ ಆ ಒಂದು ಸಂತೋಷ ಇದೆ ಆದರೂ ಕೂಡ ಅದನ್ನು ಹಳೇದನ್ನ ಮರಿಲಿಕ್ಕೆ ಆಗ್ತಾ ಇಲ್ಲ ಇವತ್ತು ಮನೆ ತುಂಬ ಮನೆ ಬಂದ್ರೆ ಅಮ್ಮನ ಮನೆ ಬಂದರೆ ಆ ಒಂದು ಸಂತೋಷದಲ್ಲಿ ಮನೆ ಮಂದಿ ಇದ್ದ ಮಗುವಿಗೆ ನಿಮ್ಮ ಸಂಪ್ರದಾಯದ ಪ್ರಕಾರ ಹೆಸ್ರನ್ನ ಕರಿಬೇಕಾಗಿ ಮೊದಲು ಯಾರು ಅವರ ಸೋದರ ಸೋದರತೆ ಅಂತ ಅಂದ್ರೆ ನನ್ನ ಮಗ ನನ್ನ ಮಗಳು ಅವರು ಶಾಸ್ತ್ರ ಮಾಡಿರೋ ಅವರು ನಮ್ಮ ಸಹನ ರ ಅವ್ರ ಪಟ್ಲ ಅದೆಲ್ಲ ಅದಕ್ಕ ನಾಮಕರಣವನ್ನು ನಮ್ಮ ನನ್ನ ಮಗರ ಅಂದರೆ ನನ್ನ ನಮ್ಮ ಅಮ್ಮ ಜನ ಅವ್ರು ಅಂತ ಆ ಥರ ಮಾಡಿದ್ರು ಮನೆಯಲ್ಲಿ ನಮ್ಮ ಹಿರಿಯರು ಹೇಳಬೇಕಾದ್ರೆ ಮಾಡಿದ್ದು ಒಂದು ರೀತಿ ಖುಷಿಯಾಗಿದ್ದು ಸಂತೋಷ ಬಂದ ಸೊಸೆ ಬಂದ ಒಂದು ಇದರಲ್ಲಿ ಆದರೆ ಅವ್ರ ಭವಿಷ್ಯ ರೂಪಿಸ್ಕೊಳ್ಳೋದು ಭೌತಿಕ ಜೋ ನಮ್ಮ ಮೇಲೆ ಇದೆ ಅದು ಎಲ್ಲರೂ ಸೇರಿ ನಾವು ಬೀಗೂ ನಾವು पत्नी ಎಲ್ಲ ವಾಟ್ ಸಹ ಸ್ನೇಹಿತರು ಎಲ್ಲರ ಮಾಡ್ಲಿಕ್ಕೆ ಒಂದು ಆಸ್ಟ್ ಇಲ್ಲಿವರೆಗೂ ನಮಗೆ ಗ್ಯಾರಂಟಿ ನ್ಯೂಸ್ ಶುದ್ಧ ಖಚಿತ ನ್ಯಾಯ ನಿಶ್ಚಿತ